ಸರ್, ಇದು ಆಯಿಲ್ ನಿಮ್ಮ ಹತ್ರನೇ ತಗೊಂಡಿರೋದು ಅಂತ ನಾನು ಆನ್ಲೈನಲ್ಲಿ ತಗೊಂಡ್ವಿ. ಈ ಆಯಿಲ್ ಯೂಸ್ ಮಾಡ್ತಾ ಇದ್ರೆ ನಿಮ್ದು ಇನ್ನೂ ಏನ್ ರಿಸಲ್ಟೇ ಬಂದಿಲ್ಲ. ನಮ್ಮ ಅಮ್ಮಂಗೆ ಇನ್ನೂ ಕೂದಲು ಉದುರುತ್ತಾ ಇದೆ.
ಯಾವ್ದು ಸರ್, ಯಾವ ಆಯಿಲು? ಈ ಆಯಿಲ್ ನಮ್ದಲ್ಲ ಇದು.
ನಾವು ಆನ್ಲೈನ್
ಎಲ್ಲಿಂದ ತಗೊಂಡು ಬಂದಿದ್ರೆ ನಮ್ಗೆ ಗೊತ್ತಿಲ್ಲ ಇದು. ಈ ನೋಡಿ, ಈ ಬಾಟಲ್ ನೋಡಿ, ಆ ಬಾಟಲ್ ನೋಡಿ, ನಮ್ಮ ಆಯಿಲ್ ಇದು ಅರ್ಧ ಲೀಟರ್ ಬರ್ತದೆ.
ನಾವು ಆನ್ಲೈನಲ್ಲಿ ತಗೊಂಡ್ರೆ ಆದಿವಾಸಿ ಆಯಿಲ್ ಅಂದ್ರೆ ಇದೇ ದುಡ್ಡು.
ಅದು ಆದಿವಾಸಿ ಅಂತ ನಮ್ ಕಾಪಿ ಮಾಡಿಕೊಂಡು ಯಾರೋ ಕಂಪನಿಯಿಂದ ಕಳಿಸ್ತಾವ್ರೆ, ನಮ್ಗೆ ಗೊತ್ತಿಲ್ಲ ಅದು, ನಮ್ಗೆ ಗೊತ್ತಿಲ್ಲ.
ನಿಮ್ದು ಆನ್ಲೈನ್ ಅಲ್ಲಿ ತಗೋಬೇಕು ಅಂತ ನಮ್ಗೆ ಗೊತ್ತಿಲ್ವಲ್ಲ, ನಾವು ಆನ್ಲೈನ್ ಅಲ್ಲಿ ಬುಕ್ ಮಾಡಿದಾಗಿಂದ ಇದೇ ಬರ್ತಾ ಇದೆ.
ನೀವು ಫ್ಲಿಪ್ಕಾರ್ಟ್ ಮೀಶೋದಲ್ಲಿ ತಗೊಂಡಿರೋದು ಇದು.
ಹೌದು.
ನೀವು ಅವ್ರಿಗೆ ಫೋನ್ ಮಾಡಿ ವಿಡಿಯೋ ಕಾಲ್ ನೋಡಿಕೊಂಡು ನೀವು ತಗೊಂಡಿಲ್ಲ ಅದು.
ಓಕೆ, ಈ ಆಯಿಲ್ ಇಂದ
ಇದರೊಳಗೆ ನಂಬರ್ ಇದೆ ನಮ್ಮದು, ಇದರೊಳಗೆ ನಂಬರ್ ಇದೆ.
ಓಕೆ
ಫೋನ್ ಮಾಡಿಬಿಟ್ಟು ನಮ್ಮನ್ನ ವಿಡಿಯೋ ಕಾಲ್ ಮಾಡಿ ತಗೊಂಡಿದ್ರೆ ಗ್ಯಾರಂಟಿಯಾಗಿ ಪ್ಯೂರ್ ಇರೋದು, ಒರಿಜಿನಲ್ ಇರೋದು ನಿಮಗೆ.
ಓಕೆ, ಇದು ಆಯಿಲ್ ಯೂಸ್ ಮಾಡಿದೀವಿ ನಾವು, ಏನೂ ಉಪಯೋಗ ಇಲ್ಲ.
ಹಾ,
ನಾವಿವಾಗ ಈ ಆಯಿಲ್ ತಗೊಂಡ್ರೆ ಯೂಸ್ಫುಲ್ ಆಗುತ್ತೆ ಅನ್ನೋದಕ್ಕೆ ಏನ್ ಗ್ಯಾರಂಟಿ?
ಗ್ಯಾರಂಟಿ ಸರ್. ಯಾಕಂದ್ರೆ ಇದರ ಮೇಲೆ ನಮ್ಮ ಪಿನ್ ಕೋಡ್ ನಂಬರ್ ಇದೆ, ನಮ್ಮ ನಂಬರ್ ಇದೆ, ನಮ್ಮ ಹೆಸರು ಇದೆ, ನಮ್ಮ ಫೋಟೋ ಇದೆ.
ಓಕೆ,
ಯಾವಾಗಲೂ ಎನಿ ಟೈಮ್ ನೀವು ಫೋನ್ ಮಾಡ್ಬೋದು ನಮಗೆ, ಎನಿ ಟೈಮ್ phone ಮಾಡ್ಬೋದು.
ವಿಡಿಯೋ ಕಾಲ್ ಮಾಡಿದ್ರೆ ನೀವು ಎನಿ ಟೈಮ್ ಎತ್ತುತ್ತೀರಲ್ವಾ?
ನಿಮಗೆ ರಿಜೆಕ್ಟ್ ಆಗಿಲ್ಲ ಅಂದ್ರೆ ದುಡ್ಡು ನಿಮಗೆ ರಿಟರ್ನ್ ಸಿಗ್ತದೆ ನಿಮಗೆ. ಪೂರಿ ಗ್ಯಾರಂಟಿ ಕೊಡ್ತೀವಿ ನಾವು, ಫುಲ್ ಗ್ಯಾರಂಟಿ ಕೊಡ್ತೀವಿ
ಫುಲ್ಲಿ ಗ್ಯಾರಂಟಿ ಕೊಡ್ತೀರಾ? ಓಕೆ, ಇದ್ರಲ್ಲಿ ಏನೇನು ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿದ್ದೀರಾ? ಈ ಫೇಕಲ್ಲಿ ನಿಮ್ಗೆ ಏನು ಡಿಸ್ಪ್ಲೇ ಏನು ಕ್ಲೀನ್ ಆಗಿ ಕೊಟ್ಟಿಲ್ಲ.
ಸರ್. ನೋಡಿ, ಈ ಎಣ್ಣೆಂದೇ ಆ ಎಣ್ಣೆಗೆ ಎರಡು ನೋಡಿ ಅಭ್ಯಾಸ. ಇದು ಕಪ್ಪಿಗೆ ಆಗ್ತದೆ, ಕಪ್ಪು. ಅದ್ರ ಬರೀ ನೀರಿದೆ ಅದ್ರೊಳಗೆ, ಅದಕ್ಕೆ ಏನು ಪರಿಣಾಮ ಬರೋಕಿಲ್ಲ, ಅದಕ್ಕೆ ಏನು ಫಾಯ್ದಾ ಆಗೋಕಿಲ್ಲ, ಅದಕ್ಕೆ ರಿಸಲ್ಟ್ ಕಾಣಿಸೋಕಿಲ್ಲ ಅದಕ್ಕೆ.
ಓಕೆ, ಇದನ್ನ ಹಾಕ್ತಾ ಇದ್ರು ಏನು ಯೂಸ್ ಇಲ್ಲ.
ಅದು ಎಲ್ಲ ಗೊತ್ತಾಗಿದೆ, ಪೂರ ದೇಶದಲ್ಲಿ ಗೊತ್ತಾಗಿದೆ. ಅದಕ್ಕೆ ರಿಸಲ್ಟ್ ಆಗ್ತಾ ಇಲ್ಲ. ಇದು ನಮ್ದು ಆದ.
ನೀವು ಎನಿ ಟೈಮ್ ನೀವು ಕೊಟ್ಟಿರೋ ಈ ನಂಬರ್ಗೆ ವಿಡಿಯೋ ಕಾಲ್ ಮಾಡಿದ್ರೆ ನೀವು ಎತ್ತುತ್ತೀರಲ್ವಾ?
ವಿಡಿಯೋ ಕಾಲ್ ಮಾಡಿಬಿಟ್ರೆ ನಮ್ಮನ್ನ ವಿಡಿಯೋ ಕಾಲ್ ಅಂತ ನೋಡಿ ಆಮೇಲೆ ನೀವು ಅಡ್ರೆಸ್ ಹಾಕ್ಬೋದು
ಇದು ಕಮ್ಮಿ ಇದೆ ಅಂದ್ಬಿಟ್ಟು ನಾವು ಅಮ್ಮ ಹೇಳಿದ್ರು ಅಂದ್ಬಿಟ್ಟು ಬುಕ್ ಮಾಡ್ಬಿಟ್ಟೆ. ಆದ್ರಿಂದ ನಾವು ಟ್ರಸ್ಟ್ ಮಾಡೋಕ್ಕಾಗಿಲ್ಲ. ಅದಕ್ಕೆ ನಾವೇ ಬಂದು ನಿಮ್ಮ ಹತ್ರ ಕೇಳ್ತಾ ಇದೀವಿ, ತಿಳ್ಕೊಳ್ಳೋಣ ನಮ್ಗೆ ಗೊತ್ತಿರೋರ್ಗೆ.
ಸರ್. ಬಂದಿರೋದು ಜಾಗಗಳಿಗೆ ಈ ಜಾಗಗಳಿಗೆ ಬಂದಿರೋದು ಚೆನ್ನಾಗಿ ಆಯ್ತು ನಿಮಗೆ. ಯಾವ್ದು ತಗೊಳ್ಬೇಡಿ. ಯಾಕಂದ್ರೆ ಯಾವುದು ಪದಾರ್ಥ ತಗೊಳ್ಬೇಕಾದ್ರೆ ಅವ್ರ ನಂಬರ್ ಇರಬೇಕು, ಅವ್ರ ಹೆಸರು ಇರಬೇಕು. ನಂಬರ್ ಇರ್ತದೆ, ಹೆಸರು ಇರ್ತದೆ, ಪಿನ್ ಕೋಡ್ ಇರ್ತದೆ, ಎಲ್ಲ ಇರ್ತದೆ. ಇದಕ್ಕೆ ನಮಗೆ ಗ್ಯಾರಂಟಿ ಸಕ್ಸಸ್ ಆಗ್ತದೆ.
ಓಕೆ, ನಿಮ್ಮ ಹೆಸರು?
ಸಂಜು ಹರ್ಬಲ್ ಬ್ರಿಂಗರಾಜ್, ಸಂಜು ಹರ್ಬಲ್ ಬ್ರಿಂಗರಾಜ್ ನನ್ನ ಹೆಸರು.
ಓಕೆ ಓಕೆ, ನೀವು ಎಷ್ಟು ಕಾಲದಿಂದ ಇದನ್ನ ಇದು
ನಾವು ಸ್ವಂತ ತಯಾರು ಮಾಡೋದು ಸರ್. ಇದಂದರೆ ನಮ್ಮ ಮುಂದಿನ ಕಾಲಂದ, ಈಗಲಿಂದಲ್ಲ, ಈಗ ನೂರಾರು ವರ್ಷದಿಂದ ಈಗ ಮಾಡ್ತಾ ಇದ್ದೀವಿ ನಾವು.
ಇದೆಲ್ಲ ನಿಮ್ಗೆ ಎಲ್ಲಿಂದ ಸಿಗುತ್ತೆ?
ಇದು ಕಾಡದಂತ ತಗೊಂಡ್ಬರ್ತೀವಿ ಸರ್. ನಾವು ಕಾಡದಲ್ಲಿ ಇರೋದು.
ನೀವು ಅಲ್ಲಿ ಓಕೆ
ನಾವು ಹಕ್ಕಿ ಪಿಕ್ಕಿ ಅಂದ್ರೆ ಆದಿವಾಸಿಗಳು.
ಓಕೆ
ನಾವು ಕಾಡದಲ್ಲಿ ಇತ್ತು, ಕಾಡದಲ್ಲಿ ಇರೋದು. ಕಾಡದಿಂದ ಈ ಗಿಡಮೂಲಿಕೆ ತೆಗೆದು ಈ ಬೇಸಾಯ ಮಾಡೋದು ನಾವು ಇದು
ಓಕೆ, ನಿಮ್ಗೆ ಈ ಪ್ರಾಡಕ್ಟ್ಗಳೆಲ್ಲ ಅಲ್ಲಿಂದ ತಗೊಂಬರ್ತೀರಲ್ಲ, ಈ ಮೆಟೀರಿಯಲ್ಗಳನ್ನ ತರೋ ಮುಂಚೆ ನೀವು ತಂದು ಯೂಸ್ ಮಾಡ್ತೀರಲ್ಲ, ಅದು ತುಂಬಾ ಪ್ರಿಫರ್ ಅನ್ಸುತ್ತಾ? ಬೇರೆಯವ್ರಿಗೆ ಸೈಡ್ ಎಫೆಕ್ಟು ಆ ಥರ ಏನೂ ಆಗಲ್ವಾ?
ಸರ್. 3 ವರ್ಷಗಳಿಂದ 80 ವರ್ಷದಿಂದ ಹಾಕಿ, ಮುಟ್ಕೂರ್ಗೆ ಹಾಕಿ, ಏನು ತೊಂದರೆ ಇಲ್ಲ, ಏನು ಭಯ ಇಲ್ಲ, ಯಾವುದೋ ಒಂದು ಸೈಡ್ ಎಫೆಕ್ಟ್ ಇಲ್ಲ.
ಓಕೆ.
ಇದಕ್ಕೆ ಡ್ಯಾಂಡ್ರಫ್ ಇರೋಕಿಲ್ಲ, ಹೊಟ್ಟುಗಳು ಇರೋಕಿಲ್ಲ, ಕರ್ತ ಇರೋಕಿಲ್ಲ, ಸೈಡ್ ಎಫೆಕ್ಟ್ ಇರೋಕಿಲ್ಲ. 5 ದಿವಸ ಯೂಸ್ ಮಾಡಬೇಕು. 5 ದಿವಸ, 5 ದಿವಸ ಡೈಲಿ, 5-6 ದಿವಸ ಯೂಸ್ ಮಾಡಬೇಕು. ಆಮೇಲೆ ವಾರಕ್ಕೆ 3 ಸಲ ಹಾಕಬೇಕು. ಹಂಗೆ 3 ತಿಂಗಳು, 6 ತಿಂಗಳು, 6 ತಿಂಗಳು ಆಗಿದ್ರೆ ವಾರ ತಿಂಗಳಿಗೆ ಇದೇ ಇದೇ.
ಇವಾಗ ಕೂದಲು ನಂದು ದಪ್ಪ ಇತ್ತು, ನಿಮ್ಮ ಥರ ಕೂದಲು ಇತ್ತು. ಇವಾಗ ನಾನು ಯಾವಾಗ ಇವಾಗ ಆನ್ಲೈನಲ್ಲೆಲ್ಲ ನಿಮ್ದೆಲ್ಲ ನಾನು ರೀಲ್ಸಲ್ಲಿ ಯೂಟ್ಯೂಬಲ್ಲಿ ಎಲ್ಲ ನೋಡಿ ತರಿಸ್ಕೊಂಡೆ. ಇವಾಗ ತರ್ಸ್ಕೊಂಡ್ಮೇಲೆ ನನ್ನ ಕೂದಲು ಬೆಳೀಲೇ ಇಲ್ಲ, ನೋಡ್ತಾ ಇರ್ಬೋದು ಇಲ್ಲಿ ಫುಲ್ಲು ಸಣ್ಣ ಆಗೋಗಿದೆ, ಇಲ್ಲೆಲ್ಲ ಕೂದಲು ಉದ್ರೋಗಿದೆ. ಇದು ತೊಗೊಂಡ್ರೆ ಬೆಳೀಲಿಲ್ಲ, ಅದು ತೊಗೊಂಡ್ರೆ ಬೆಳೀತದೆ ಅಂತ ಏನು ಗ್ಯಾರಂಟಿ?
ಮ್ಯಾಮ್, ಆದಿವಾಸಿ ಅಂತ ಪರಿಚಯ ಆಗಿದ್ದು ನಮ್ಮಿಂದಾನೆ.
ಹಾಂ.
ನಮ್ಮಿಂದ ಅವರಂದ್ರೆ ನಮ್ಮ ಹೆಸರು ತಗೊಂಡು ಕಾಪಿ ಮಾಡ್ಕೊಂಡು ಮಾಡ್ತಾ ಇರೋದು ಅದೇ. ಅದು ನೀರು ಲಿಕ್ವಿಡ್ ಏನಿರುತ್ತೆ ಗೊತ್ತಿಲ್ಲ, ಅದ್ರ ಜವಾಬ್ದಾರಿ ನಾವಲ್ಲ. ಯಾಕಂದ್ರೆ ನೀವು ನಮ್ಮ ಜೊತೆ ಮಾತಾಡಿಲ್ಲ, ಏನು ಕೇಳಿಲ್ಲ ಇವ್ರು ಒರಿಜಿನಲ್ ಅಂತ ನೀವು ಹೇಳೇ ಇಲ್ಲ, ಅದು ತಗೊಂಡಿದ್ದೀರಾ. ಇದರಲ್ಲಿ ನೀವು ಇನ್ಫಾರ್ಮೇಶನ್ ಕೊಟ್ಟಿರ್ತೀವಿ. ಇದು ಏನು ಗ್ಯಾರಂಟಿ ಅಂದರೆ, ಇದು ನಾವೆಲ್ಲ ಬೆಳೆಸ್ತೀವಿ, ಗಂಡು ಮಕ್ಕಳು ಹೆಣ್ಣು ಮಕ್ಕಳು ನಾವೆಲ್ಲ ಕೂದಲು ಉದ್ದ ಉದ್ದ ತುಂಬ ಉದ್ದ ಬೆಳೆಸ್ತೀವಿ. ಉದ್ದ ಬೆಳೆಸ್ಬಿಟ್ಟು ನಾವು ಕೂದಲನ್ನ ತೆಗೆದು ಮಾರ್ತೀವಿ. ಇದು ನನ್ನ ಕೂದಲು 1 ವರ್ಷದ 5 ತಿಂಗಳು ಮೇಲಾಗಿದೆ ಕೂದಲು. ನಾವೆಲ್ಲ ಗಂಡು ಮಕ್ಕಳೆಲ್ಲ ಬೆಳೆಸ್ತೀವಿ ಕೂದಲು. ಅದಕ್ಕೆ ಈ ಪದಾರ್ಥ ಇಷ್ಟೊಂದು ಗ್ಯಾರಂಟಿಯಾಗಿ ಓಡ್ತಾ ಇರೋದು. ಒಳ್ಳೆ ಜಾಗದಲ್ಲಿ ಒಳ್ಳೆ ಒಳ್ಳೆ ಕಸ್ಟಮರ್ ಬಂದು ತಗೊಂಡು ಮತ್ತೆ ಮತ್ತೆ ತಗೋತಾ ಇರ್ತಾವೆ. ಅದು ನೀವು ಆನ್ಲೈನ್ ತಗೊಂಡ್ರೆ ಆ ಜವಾಬ್ದಾರಿ ನಾವಲ್ಲ.
ನಾನು ರೀಲ್ಸಲ್ಲಿ ಅಲ್ಲಿ ಇಲ್ಲಿ ನೋಡಿ ಸಿಗುತ್ತೆ, ಈಗ ಆನ್ಲೈನಲ್ಲಿ ಸಿಗುತ್ತೆ, ಫ್ಲಿಪ್ಕಾರ್ಟಲ್ಲಿ ಆಗಿರ್ಬೋದು, ಏನ್ರಲ್ಲ ಮೀಶೋ ಮತ್ತು ಅಮೆಜಾನ್ನಲ್ಲಿ ಎಲ್ಲದರಲ್ಲೂ ಸಿಗುತ್ತೆ ಅಂತ ಹೇಳಿದ್ರಲ್ಲ, ಅದರಿಂದ ನಾವು ತೊಗೊಂಡ್ವಿ ಇಲ್ಲಿ ಅದರಲ್ಲೆಲ್ಲ ಸಿಗುತ್ತಾ ನಿಮ್ಮ ಪ್ರಾಡಕ್ಟು?
ಈಗ ಏನಂದ್ರೆ ಮೇಡಮ್, 100% ಅಲ್ಲಿ 90% ಫ್ರಾಡ್ ಸಿಗ್ತಿದೆ.
ಹಾಂ.
10% ನಾವು ಸಿಗ್ತಾ ಇರೋದು ಜೆನ್ಯೂನ್ ಆಗಿ. ಆ 10% ನಾವು. ನೀವು ಅದು ನಿಮಗೆ ಡೌಟ್ ಇದ್ರೆ ಕಸ್ಟಮರು ವಾಟ್ಸಪ್ ಮಾಡಿ, ವಿಡಿಯೋ ಕಾಲ್ ಇವ್ರನ್ನ ಮಾಡಿ, ಒರಿಜಿನಲ್ ಜೆನ್ಯೂನ್ ಪ್ರಾಡಕ್ಟ್ ತಗೊಳ್ಳಿ. ಆನ್ಲೈನ್ಗೆ ಹೋಗಬೇಡಿ, ಅದ್ರ ಜವಾಬ್ದಾರಿ ನಾವು ಕೊಡಲ್ಲ. ಆದರೆ ಆನ್ಲೈನ್ ಅವರು ದುಡ್ಡು ಹಾಕಿ ಆ್ಯಡ್ ಓಡಿಸ್ತಾ ಇರೋದು, ಅದು ಬರೀ ಆ್ಯಡ್ಗಳು. ನಮ್ಮದು ಜೆನ್ಯೂನ್ ನಮ್ಮದು.
ಸರ್, ಆದರೆ ಹುಡುಗರದು ಪ್ರಾಬ್ಲಮ್ ಇಂದ ನಾನು ಕೇಳ್ತಾ ಇದ್ದೀನಿ. ಏನಕ್ಕೆ ಅಂದ್ರೆ ಇವಾಗ ಉದ್ರೋಗ್ಬಿಟ್ಟಿರುತ್ತೆ, ಹಿಂಗೆಲ್ಲ ಸೈಡ್ ಸೈಡ್ ಎಲ್ಲ ಉದುರುತ್ತಲ್ಲ, ಅದಕ್ಕೆ ಹಚ್ಚಿದ್ರೆ ಯಾವ ಥರ ಹುಡುಗರ್ಗೆ ಹೆಲ್ಪ್ ಆಗುತ್ತೆ?
ಸರ್, ಕೂದಲು ಅಂದರೆ ಒಂದಿನದಲ್ಲಿ ಒಂದು ಕೂದಲು ಉದುರು ಹೋಗಿದ್ರು ಬಾಂಡಿ ಆಗೋಯ್ತಾರೆ. ಆ ಒಂದು ಕೂದಲು ಉದ್ರಲ್ಲ ಎಣ್ಣೆಯಲ್ಲಿ. ಅದೇ ಒಂದು ವಾರ
ಆದರೆ ಹುಡುಗರಿಗೂ 5 ದಿನ ಹಚ್ಬೇಕಾಯ್ತು ಸ್ಟಾರ್ಟಿಂಗ್.
ಹುಡುಗರು 5 ದಿನ ಹಚ್ಚಂಗಿಲ್ಲ, ವಾರಕ್ಕೆ 3 ಸತಿ ಹಂಗೆ ಹಚ್ಬೇಕು. ಯಾರಿದ್ರು ಏನು ಸರ್, ಒಂದು ಎಣ್ಣೆ ತಗೊಂಡು ಕೈಯಲ್ಲಿ ಚೆನ್ನಾಗಿ ತಲೆ ತುಂಬ
ಇದು ಎಷ್ಟು ತಿಂಗಳು ಹುಡುಗರ್ಗೆ ಹಚ್ಬೇಕು?
3 ತಿಂಗಳು 3 ತಿಂಗಳು ಹಚ್ಬಿಟ್ರೆ ಸಾಕು ಅವರು.
3 ತಿಂಗಳು.
ಆದರೆ ರಿಸಲ್ಟು 1 ತಿಂಗಳಲ್ಲಿ ಬರೋ ಸ್ಟಾರ್ಟ್ ಆಗ್ಬಿಡುತ್ತೆ. 3 ತಿಂಗಳು ಹಚ್ಬಿಟ್ರೆ ಮತ್ತೆ ತಗೊಳ್ಳೋದು ಹಚ್ಬೇಕಾದ್ರೆ ಏನು ಅವಶ್ಯಕತೆನೇ ಇರಲ್ಲ.
ಓಕೆ.
ಅದೊಂದು ಕೋರ್ಸು, ಗಿಡಮೂಲಿಕೆ ಪದಾರ್ಥ ಅಲ್ವಾ, ಡಾಕ್ಟರ್ ಮೆಡಿಸನ್ ಅಲ್ಲ, ಒಂದೆರಡು ತಿನ್ಬಿಟ್ಟು ಮಡಗ್ಬಿಡೋದು. ಇದು 3 ತಿಂಗಳು ಕೋರ್ಸ್. ಗಿಡಮೂಲಿಕೆ ಪದಾರ್ಥ ಯಾವ ಥರ ಬೇರಲ್ಲಿ ಇರುತ್ತೆ.
ಅದೇ ಲೇಡೀಸಿಗೆ ತಗೋಬೇಕು ಅಂದ್ರೆ ಎಷ್ಟು ತಿಂಗಳು ತಗೋಬೇಕು?
ಈ ಥರದ್ದು 2 ಬಾಟ್ಲು ಆಗುತ್ತೆ ಲೇಡೀಸ್ಗೆ. ಚೆನ್ನಾಗಿ ಈ ಥರದ ಕೂದಲು ಬೆಳೆಸ್ಬೇಕಂದ್ರೆ ಈ ಥರದ್ದು 2 ಬಾಟ್ಲು 6 ತಿಂಗಳು ಬರುತ್ತೆ ಸರ್.
6 ತಿಂಗಳು.
6 ತಿಂಗಳು ಹಚ್ಕೊಬಿಟ್ರೆ ಸಾಕು. ಡೈಲಿ ಹಂಗೆ ಒಂದು 5 ದಿನ ಹಚ್ಬೇಕು ಅವರು. ಅದ್ರ ಆದ್ಮೇಲೆ ವಾರಕ್ಕೆ 3 ಸತಿ ಹಂಗೆ ಹಚ್ಕೊಂಡು ಹೋಗ್ಬೇಕು
ಏನಕ್ಕೆ ಅಂದ್ರೆ ಲೇಡೀಸ್ಗೆ ಹಚ್ಬೇಕು ಅಂದ್ರೆ ಅವರು ವಿಡಿಯೋ ಕಾಲ್ ಮಾಡೋದು ಅದು ಆಗಲ್ಲ. ಹುಡುಗರು ಕಾಲ್ ಮಾಡಿ ಕೇಳ್ಕೊಂಡ್ರೆ ನಿಮ್ಗೆ, ನೀವು ಅವ್ರಿಗೆ ಹೇಳ್ತೀರಾ ಹುಡುಗಿರ್ಗೆ ಹೇಗೆ ಹಚ್ಬೋದು ಅಂತ?
ಸರ್. ತುಂಬ ತುಂಬ ಟೈಮ್ ಕೊಡ್ತೀವಿ ಕಸ್ಟಮರ್ಗೆ.
ಓಕೆ.
ಕಸ್ಟಮರ್ಗಂದರೆ 1 ಗಂಟೆ ರಾತ್ರಿಗೆ ಎದ್ದಿರ್ತೀವಿ ಕಸ್ಟಮರ್.
ಓಕೆ. ಏನಕ್ಕೆ ಅಂದ್ರೆ ಒಬ್ರು ಎಜುಕೇಟೆಡ್ ಇರ್ತಾರೆ, ಒಬ್ರು ಅನ್ಎಜುಕೇಟೆಡ್ ಇರ್ತಾರೆ. ಏನಕ್ಕೆ ಅಂದ್ರೆ ಅವ್ರಿಗೆ ಮಾತಾಡಕ್ ಬರಲ್ಲ, ಅವ್ರ ಥರನೂ ಇರ್ತಾರಲ್ಲ. ಆದ್ರಿಂದ ಬೇರೆಯವ್ರು ಕಾಲ್ ಮಾಡಿ ಏನಾದ್ರು ಕೇಳಿದಾಗ ರೆಸ್ಪಾನ್ಸ್ ಹೇಗಿರುತ್ತೆ ನಿಮ್ಮ ಕಡೆ?
ಅದಕ್ಕೆ ನಾವೊಂದು ಇಷ್ಟೊಂದು ನಂಬರ್ ಕೊಟ್ಟಿದ್ದೀವಿ.
ಓಕೆ.
ಯಾವ ನಂಬರ್ ಬೇಕಾದರೂ ಕಾಲ್ ಮಾಡಿ ಅವ್ರಿಗೆ ಇನ್ಫಾರ್ಮೇಷನ್ ತಗೋಬೋದು. ಅವರು ಒಬ್ರೊಬ್ರಿಗೆ ಒಂದೊಂದು ರೀತಿ ಇರುತ್ತೆ ಹಚ್ಚೋದು.
ಓಕೆ, ಇದರಲ್ಲಿ ಎಷ್ಟು ಇಂಗ್ರೀಡಿಯೆಂಟ್ಸ್ ಹಾಕಿರ್ತೀರಾ?
108 ಜಾತಿ ಗಿಡಮೂಲಿಕೆ ಹಾಕೋದು ಸರ್ ನಾವು.
ಓಕೆ.
ಇದರಲ್ಲಿ 108 ಜಾತಿ ಗಿಡಮೂಲಿಕೆ ಹಾಕಿ ನಾವು ಕಾಯಿಸೋದು ಕೊಬ್ಬರಿ ಎಣ್ಣೆಯಲ್ಲಿ ಮತ್ತು ಬಾದಾಮಿ ಎಣ್ಣೆಯಲ್ಲಿ.
ಓಕೆ.
ಬಾದಾಮಿ ಎಣ್ಣೆ ಯಾಕೆ ಹಾಕ್ತೀವಿ ಅಂದರೆ ಫುಲ್ ಸ್ಟ್ರಾಂಗ್ ಆಗಿ ಬರುತ್ತೆ ಕೂದಲು. ಕೊಬ್ಬರಿ ಎಣ್ಣೆಯಿಂದ 108 ಗಿಡಮೂಲಿಕೆ ಹಾಕಿ ನಾವು ಕಾಯಿಸೋದು ಎಣ್ಣೆ
ಏನಕ್ಕೆ ಅಂದ್ರೆ ಇಲ್ಲಿ ರೋಸು ಪೆಟಲ್ಸ್ ಎಲ್ಲ ಇದೆ, ಎಲ್ಲ ಡ್ರೈ ಮಾಡಿರೋ ಐಟಮ್ಸ್ ಜಾಸ್ತಿ ಇದೆ. ಅದರಿಂದ ಏನು ಯೂಸ್ಫುಲ್ ಆಗುತ್ತೆ?
ಸರ್. ಒಣಗಿರೋ ರೋಸ್, ಅದು ರೋಸ್ನ ಕಿತ್ಕೊಬಂದು ನಾವು ಬಿಸಿಲಲ್ಲಿ ಒಣಗಿಸ್ತೀವಿ.
ಹಾಂ.
ಅದನ್ನು ತೊಳೆದು ತುಂಬ ನೀಟಾಗಿ ಆದರೂ ಅದು ಹಾಕೋದು ಏನಂದ್ರೆ, ಏನಕ್ಕಂದ್ರೆ ಈ ಥರ ಶೈನಿಂಗ್ ಆಗಿ ಕೂದಲು ಬರ್ಬೇಕಂದ್ರೆ ಗಂಡು ಮಕ್ಳಿಗೂ ಶೈನಿಂಗ್ ಆಗಿ ಕೂದಲು ಬರುತ್ತೆ ರೋಸ್ ಹಾಕಿದ್ರೆ. ಮತ್ತು ಅದರಲ್ಲೂ ನಾವು ಅಲ್ವೇರಾ, ಆಮ್ಲ, ಮತ್ತು ಕಾಡು ದಾಸವಾಳ, ಮತ್ತು ಕಾಡು ತುಳಸಿನೂ ಹಾಕ್ತೀವಿ ನಾವು. ಯಾಕಂದರೆ ಒಬ್ರೊಬ್ರು ಹಚ್ಬಿಟ್ಟು ತಲೆನೋವು ಅಲರ್ಜಿ ಅಂತ ಹೇಳ್ತಾರೆ, ಅಂಥವ್ರು ತಲೆನೋವು ಹೋಗುತ್ತೆ, ಕಣ್ ತಿರ್ಗೋದು ಕಡಿಮೆ ಆಗುತ್ತೆ. ಈ ಎಣ್ಣೆ ಹಚ್ಚಿದ್ರೆ
ಅಲರ್ಜಿ ಮತ್ತೆ ಆ ಥರ ಏನು ಡ್ಯಾಂಡ್ರಫ್ ಏನು ಸೈಡ್ ಎಫೆಕ್ಟ್ಸ್ ಏನಿರಲ್ಲ?
ಏನು ಬರಲ್ಲ ಸರ್, ಏನು ಹೆದರ್ಕೊಳ್ಳೋಂಗೆ ಇಲ್ಲ. ಏನು ಸೈಡ್ ಎಫೆಕ್ಟ್ ಯಾವ ಥರದ್ದು ಏನಾದ್ರು ಇದ್ರೆ ಅದು ಜವಾಬ್ದಾರಿ ನಾವು ತಗೋತೀವಿ.
ಓಕೆ. ನೀವೇನಾರು ಪ್ರಿಫರೆನ್ಸ್ ಕೊಡ್ತೀರಾ ಲೇಡೀಸ್ಗೆ ಅಂದರೆ ಏನು ಕೊಡ್ತೀರಾ ನೀವು?
ಇದೆ ಸರ್, ಲೇಡೀಸ್ಗೆ ಅಂದ್ರೆ ಇದೇ ತರ 6 ತಿಂಗಳು ಕೋರ್ಸ್ ಯೂಸ್ ಮಾಡಿ 2 ಬಾಟ್ಲು.
ಓಕೆ.
ಆಮೇಲೆ ತಪ್ಪದು ತಗೊಳ್ಳೋದು ಹಚ್ಚೋದು ಏನು ಅವಶ್ಯಕತೆ ಇರೋದಿಲ್ಲ.
ಓಕೆ. ನಿಮಗೆ ಹೇಳಿದ್ರೆ ಕೂದಲಿಗೆ ಯಾವ ಥರ ಹಚ್ಬೇಕು ಅಂತ ನೀವು ಹೇಳ್ತೀರಾ?
ಇದಂದ್ರೆ ಸರ್,
ಏನಕ್ಕೆ ಅಂದರೆ ಕೂದಲಿಗೆ ತೊಗೊಂಡ್ಬಿಟ್ಟಿರ್ತಾರೆ, ಸುಮ್ಮನೆ ಹಿಂಗೆ ಹಿಂಗೆ ಹಚ್ಬಿಡ್ತಾರೆ, ಅವ್ರಿಗೆ ವರ್ಕೇ ಆಗಿಲ್ಲ.
ಆ ತರ ಹಚ್ಚಿದ್ರೆ ಏನು ಪ್ರಯೋಜನ ಇಲ್ಲ ಸರ್.
ಆದ್ರಿಂದ ನಿಮ್ಗೆ ಕೇಳ್ತಾ ಇದ್ದೀವಿ ಯಾವ ಥರ ಹಚ್ಬೋದು ತಗೊಂಡ್ಮೇಲೆ.
ಕೊಬ್ಬರಿ ಎಣ್ಣೆ ಹಚ್ತಾರೆ ಲೇಡೀಸ್ಗಳು, ಹಿಂಗೆ ತಿರುಗಿಸ್ಬಿಡ್ತಾರೆ, ಇದು ಬಿಡ್ತಾರೆ.
ಹಾಂ.
ಆ ಥರ ಹಚ್ಚಿದ್ರೆ ಪ್ರಯೋಜನನೇ ಇಲ್ಲ, ದುಡ್ಡು ವೇಸ್ಟು. ಬೇರೆ ಒಳಗಡೆ ಹಚ್ಚಿದ್ರೆ ತುಂಬ ಒಳ್ಳೆ ರಿಸಲ್ಟ್ ಬರುತ್ತೆ ಸರ್. ಸ್ಕಾಲ್ಫಲ್ಲಿ ಹಚ್ಬೇಕಷ್ಟೇ. ಏನು ಡ್ಯಾಂಡ್ರಫ್ ಇದ್ರು ಡ್ಯಾಂಡ್ರಫ್ ಕ್ಲಿಯರ್ ಆಗುತ್ತೆ, ಏನು ಕೆರೆತ ಬರುತ್ತೆ ಹೇಳಿ ಕೆರೆತ ಬರುತ್ತೆ ಅದು ಕಡಿಮೆ ಆಗುತ್ತೆ. ಕೂದಲು ಚೆನ್ನಾಗಿ ಬೇರಿಂದ ಗಟ್ಟಿಯಾಗಬೇಕು ಕೂದಲು. ಇಲ್ಲಿಂದ ಹಚ್ಬಿಟ್ಟು ಇಲ್ಲಿಂದ ಬೆಳೆಸೋದು ಏನಾಗ, ಬೇರಿಂದ ಬರಬೇಕು ಕೂದಲು, ಅದಕ್ಕೆ ಬೇರೆ ಒಳಗಡೆ ಹಚ್ಬೇಕು ಸರ್.
ಆಮೇಲೆಲ್ಲ ತುದಿ ಹಚ್ಬಿಟ್ಟು ರಿಸಲ್ಟ್ ಬರ್ತಾ ಇಲ್ಲ ಅಂದ್ಬಿಡ್ತಾರೆ, ಅದಕ್ಕೇನೆ ನಾನು ನಿಮ್ಗೆ ಕೇಳ್ತಾ ಇದ್ದೆ.
ಅದಕ್ಕೋಸ್ಕರ ನೀನು ಅದೇ ಹಚ್ಚೋದು.
ಅದು ನಾವು ಸೊಲ್ಯೂಷನ್ ಕೊಡ್ತೀವಿ ಅವ್ರಿಗೆ ಯಾವ ಥರ ಹಚ್ಬೇಕಂತ. ಅದಕ್ಕೆ ನಾವು 10 ನಿಮಿಷ ತಗೋತೀವಿ ಹಚ್ಚೋದು ಯಾವ ಥರ ಅಂತ.
ಹಾಂ.
ಅದು ನಾವು ಹೇಳ್ತೀವಿ, ನಾವು ಹೇಳ್ಕೊಡ್ತಾರೆ, ಇವ್ರು ವಿಡಿಯೋ ಕಾಲ್ ಮಾಡಿದ್ರೆ ಇವ್ರು ಮಾತಾಡ್ತಾರೆ.
ಅದನ್ನು ನೀವೇ ಹೇಳ್ತೀರಾ ಯಾವ ತಗೋಬೇಕಾದ್ರೆ. ಹಾಂ
ಇವ್ರು ಇದ್ರೆ ವಿಡಿಯೋ ಕಾಲಲ್ಲಿ ತಗೊಳ್ಳಿ, ಇಲ್ಲಾಂದ್ರೆ ಆನ್ಲೈನಲ್ಲಿ ತಗೊಳ್ಬಿಟ್ಟು ಇವ್ರನ್ನ ಕೇಳಿದ್ರೆ ಇವ್ರು ಏನು ರೆಸ್ಪಾನ್ಸಿಬಲ್ ಕೊಡಲ್ಲ.
ಹಾಂ ಫಸ್ಟೇ ಹೇಳ್ತಾ ಇದ್ದೀವಿ, 3 ತಿಂಗಳು ಮುಂಚೆನೆ ಬೆಳೀತಾ ಇಲ್ಲ ಅಂತ ರಿಸಲ್ಟ್ ಕೇಳಲೇಬೇಡಿ. ಏನಕ್ಕೆ ಅಂದರೆ ಅವ್ರ ಜವಾಬ್ದಾರಿ ಅಲ್ಲ. 3 ತಿಂಗಳು ಕ್ಲೀನಾಗಿ ಹಚ್ಚಿ ಬಂದಿಲ್ಲ ಅಂದರೆ ಇವ್ರನ್ನೇ ಕೇಳಿ, ಜವಾಬ್ದಾರಿ ಇವರೇ ತಗೊಂತಾರೆ. ಎಂತಕ್ಕೆ ಅಂದರೆ ನಾವು ಯೂಸ್ ಮಾಡಬೇಕು ಅಂತಾನೆ ನಾವು ಅಲ್ಲಿಂದ ಹುಡ್ಕೊ ಬಂದಿದ್ವಿ. ನೀವೇನೇ ಪ್ರಿಫರ್ ಮಾಡಂಗಿದ್ರು ಸರ್ ಇವಾಗ ವಿಡಿಯೋ ಕಾಲಲ್ಲಿ ಅವರೇ ಹೇಳ್ತಾರೆ. ಅವ್ರು ಎನಿ ಟೈಮ್ ವಿಡಿಯೋ ಕಾಲಲ್ಲಿ ಇರ್ತಾರೆ. ಅವ್ರನ್ನ ಒಂದ್ಸತಿ ಕೇಳ್ಬಿಡೋಣ. ಸರ್, ನೀವು ಎನಿ ಟೈಮ್ ವಿಡಿಯೋ ಕಾಲಲ್ಲಿ, any time ಇವ್ರು ವಿಡಿಯೋ ಕಾಲ್ ಮಾಡಿದಾಗ
Any time video call ಮಾಡಿ, ಯಾವಾಗಲೂ ವಿಡಿಯೋ ಕಾಲ್ ಮಾಡಿ ನಾವು ಮಾತಾಡ್ತೀವಿ.
ಇವ್ರು ವಿಡಿಯೋ ಕಾಲಲ್ಲಿ ಇದ್ರೆ ನೀವು ಪ್ರಿಫರೆನ್ಸ್ ಮಾಡಿ ತಗೊಳ್ಳಿ.
ಯಾವಾಗಲೇ ನಿಮಗೆ ಹಚ್ಚೋದು ಹೆಂಗು, ನಿಮಗೆ ಯೂಸ್ ಮಾಡೋದು ಹೆಂಗು, ಯಾವ ಯಾವ ಅಂತ ನಿಮಗೆ ಯೂಸ್ ಮಾಡಬೇಕು ಅದೆಲ್ಲ ತೋರಿಸ್ಕೊಡ್ತೀವಿ. ಏನು ತೊಂದರೆ ಇಲ್ಲ. ಈಗಲೇ ನಾನು ಹಚ್ಚಿ ತೋರಿಸ್ತೀನಿ ನಿಮಗೆ. ಅದೇ
ಸರ್, ನೀವು ಹಚ್ಚಿ ತೋರಿಸಿ. ಏನಕ್ಕೆ ಅಂದ್ರೆ ಒಬ್ಬೊಬ್ರು ಆನ್ಲೈನಲ್ಲಿ ಫಸ್ಟೇ ಕೇಳ್ತಾರೆ ಹೆಂಗ್ ಹಚ್ಬೇಕು, ಹೇಗ್ ಮಾಡ್ಬೇಕು ಅಂತ. ಆದ್ರೆ ನೀವು ಹಚ್ಬಿಟ್ಟು ತೋರಿಸ್ಬಿಟ್ರೆ ಅವ್ರಿಗೂ ಕ್ಲಾರಿಟಿ ಇರುತ್ತೆ ಹೆಂಗ್ ಹಚ್ಬೇಕು ಅಂತ. ಅವಾಗ ಅವ್ರಿಗೆ ನಂಬಿಕೆ ಬರುತ್ತೆ, ಅವ್ರು ಇಲ್ಲೇ ಹಚ್ಚಿ ತೋರಿಸ್ತಾ ಇದ್ದಾರೆ, ಏನ್ ಸೈಡ್ ಎಫೆಕ್ಟ್ ಇರಲ್ಲ ಅಂತ. ಆದ್ರಿಂದ ನಾನು ನಿಮ್ಗೆ ಕೇಳ್ತಾ ಇದ್ದೀನಿ.
ಸರ್, ಈಗ ನಮ್ಮ ನಂಬರ್ಗಳು ಇದೆ, ನಿಮ್ಮ ಹತ್ರ ಕೊರಿಯರ್ ಬರ್ತಿರ್ತದೆ.
ಹಾ,
ಬಂದರೆ ತಕ್ಷಣ ನಮ್ಮನ್ನು ಇಷ್ಟು ನಂಬರ್ಗೆ ಕಾಲ್ ಮಾಡಬೇಕು. ಈ ನಂಬರ್ಗೆ ಕಾಲ್ ಮಾಡಿಬಿಟ್ಟು ನಮ್ಮನ್ನು ವಿಡಿಯೋ ಕಾಲಿಂಗ್ ಮಾಡಿದ್ರೆ ನಾವು ನಿಮಗೆ ಮಾತಾಡಿಸ್ತೀವಿ. ಹೆಂಗೆ ಹಚ್ಚಬೇಕು, ನಿಮಗೆ ಯಾವ ರೀತಿ ಹಚ್ಚಬೇಕು ಇದು ತೋರಿಸ್ಕೊಡ್ಬೇಕು. ಇದೇ ಜಾತಿ ತೋರಿಸ್ಬೇಕು. ಲೇಡೀಸ್ ಆಗಲಿ ಜೆಂಟ್ಸ್ ಆಗಲಿ ಯಾವುದೂ ಆಗಲಿ, ಲೇಡೀಸ್ ಯಾ ಜೆಂಟ್ಸ್ ಯಾರಿದ್ರು ಇದೆ ಅಂತ ಎರಡು ಮೂರು ಎರಡು ಬೂಚ ಎರಡು ಬೂಟ್ಲ ಎರಡು ಮೂರು ಬೂಚ ತಗೊಳ್ಬೇಕು ಎಣ್ಣೆ.
ಹುಡುಗರಿಗೆ ಎಷ್ಟು ಮುಸ್ಲ ತಗೋಬೇಕು? ಹುಡುಗಿರ್ಗೆ 2,
2 3 ಹುಡುಗಿ ಹೆಣ್ಣು ಮಕ್ಕಳಿಗೆ 3 ತಗೊಂಡ್ಬಿಟ್ಟು ಅದನ್ನ ಕೈ ಹೊಟ್ಟಬೇಕು, ಕೈ ತೊಟ್ಟಬೇಕು.
3. ಹಾ
ಹೀಗೆ ಕೈ ತೊಟ್ಟಿ ಹಿಂಗೆ ಮಾಡಿ ಬೇರೆ ಒಳಗೆ ಹಾಕ್ಬೇಕು.
ಹಾ
ಬೇರೆ ಒಳಗೆ ಇದು ಬೇರೆ ಒಳಗೆ ಹಚ್ಚಬೇಕು, ಹಿಂಗೆ ಬೇರೆ ಒಳಗೆ ಹಚ್ಚಬೇಕು.
ಹಾ ಹಾ
ಹಿಂಗೆ ತಗೊಂಡು ಬೇರೆ ಒಳಗೆ ಹಚ್ಚಬೇಕು. ಇದೇ ಮಾಡಿ ಬೇರೆ ಒಳಗೆ ಹಚ್ಚಬೇಕು. ಹಿಂಗೆ ಹೋಗ್ಬೇಕು. ನಾನು ಹಚ್ತಿದ್ದೀನಲ್ಲ, ಇದೇ ಹಂಗೆ ಅದು ಚೆನ್ನಾಗಿ ಹಾಕ್ಬಿಟ್ಟು ಸ್ವಲ್ಪ ಸ್ವಲ್ಪ ಅದನ್ನು ಮಸಾಜ್ ಮಾಡಬೇಕು.
ಹಾ
ಮಸಾಜ್ ಮಾಡಿ ಅದನ್ನು ಬಾಚಣಿಗೆ ಮಾಡಿ ಕೂದಲು ಕಟ್ಟಿ ಮನೆಗೆ ಬೆಳಗ್ಗೆ ಸ್ನಾನ ಮಾಡಬೇಕು.
ಮಾಲೀಸ್ ಮಾಡಿ. ಹಾ, ಒಬ್ಬೊಬ್ರು ಬೆಳಗ್ಗೆ ಹಚ್ತಾರೆ, ಬೆಳಿಗ್ಗೆ.
ಬೆಳಗ್ಗೆ ಹಚ್ಚಿದ್ರೆ ಸಾಯಂಕಾಲ ತೊಳಿಬೋದು, ಸಾಯಂಕಾಲ ಹಚ್ಚಿದ್ರೆ ಬೆಳಗ್ಗೆ ತೊಳಿಬೋದು.
ಹಾ, ಓಕೆ. ಅಂದ್ರೆ ಒಬ್ಬೊಬ್ರು ಏನ್ ಮಾಡ್ತಾರೆ ಅಂದ್ರೆ ಬೆಳಿಗ್ಗೆನೆ ಹಚ್ಚಿ ಬೆಳಿಗ್ಗೆನೆ ತೊಳಿತಾರಲ್ಲ, ಅವ್ರ ರಿಸಲ್ಟ್ ಬರುತ್ತೆ.
ಇಲ್ಲ ಇಲ್ಲ ಇಲ್ಲ, ಅದು 10 ಗಂಟೆ ಇರಬೇಕು.
ಓಕೆ, 10 ಗಂಟೆ ಆಯಿಲು ಇರಬೇಕು.
ಆವಾಗಲ್ಲ ಅದು ಅದಕ್ಕೆ ಶಕ್ತಿ ಬರೋದು, ಬೇರ್ಗೆ ಶಕ್ತಿ ಬರೋದು, ಕೂದಲು ಉದುರೋ ಕೂದಲು ಕಡಿಮೆ ಆಗೋದು.
ನೀವೇನೇ ಆನ್ಲೈನಲ್ಲಿ ತಗೋಬೇಕು ಅಂದ್ರೆ ಒಂದ್ಸತಿ ಯೋಚನೆ ಮಾಡಿ, ಇವ್ರಿಗೆ ವಿಡಿಯೋ ಕಾಲ್ ಮಾಡಿ ಕ್ಲೀನಾಗಿ ನೋಡಿ ತಗೊಳ್ಳಿ. ಎಂತಕ್ಕೆ ಅಂದರೆ ಇವಾಗ ಫ್ರಾಡ್ಗಳು ತುಂಬ ಜಾಸ್ತಿ ಆಗ್ಬಿಟ್ಟಿದೆ, ಸ್ಕ್ಯಾಮ್ಗಳು ಜಾಸ್ತಿ ಆಗಿದೆ. ಆದ್ರಿಂದ ನೀವು ನೋಡಿ ತಗೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಇನ್ಕ್ಲೂಡಿಂಗ್ ಈ ವಿಡಿಯೋದಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ವಿಡಿಯೋ ಮಾಡ್ತಾ ಇದ್ದೀನಿ, ಆದ್ರಿಂದ ನನ್ನ ಅಮ್ಮಂಗೋಸ್ಕರ ಅಲ್ಲಿಂದ ಇಲ್ಲಿಗೆ ಬಂದು ಕೊಡಿಸ್ತಾ ಇದ್ದೀನಿ. ನೀವು ಆರಾಮ್ಸಾಗಿ ತಗೋಬೋದು, ಇವ್ರನ್ನ ಟ್ರಸ್ಟ್ ಮಾಡ್ಬೋದು. ನೋಡಿ.
Sanju Adivasi herbal Bhringraj ನನ್ನ ಎಣ್ಣೆ ಇದೆ. ನೀವು ಯೂಸ್ ಮಾಡಿದ್ರೆ ಇನ್ನೂ ತರಿಸ್ತೀರಾ, ಇನ್ನೂ ತರಿಸ್ತೀರಾ, ಇನ್ನೂ ತರಿಸ್ತೀರಾ. ನಿಮ್ಮ ಜನಗಳಿಗೆ ನೀವು ನಂಬರ್ ಕಳಿಸ್ಬೇಕು.
ಇನ್ಕ್ಲೂಡಿಂಗ್ ಇವಾಗ ಡಿಸ್ಕ್ರಿಪ್ಷನ್ ಅಲ್ಲೂ ಹಾಕಿರ್ತೀನಿ, ಇನ್ಕ್ಲೂಡಿಂಗ್ ಸ್ಕ್ರೀನ್ ಅಲ್ಲೂ ಕಾಣಿಸ್ತಾ ಇರುತ್ತೆ, ನೀವು ನೋಡ್ತಾ ಇರ್ಬೋದು ನಂಬರು. ಅವ್ರಿಗೆ ಕಾಲ್ ಮಾಡಿ. ಎಂತಕ್ಕೆ ಅಂದ್ರೆ ಸ್ಕ್ಯಾಮ್ ಆಗ್ಬೇಡಿ, ಇವಾಗ ತುಂಬಾ ಸ್ಕ್ಯಾಮ್ಗಳಾಗ್ತಾ ಇದೆ, ಅದರಿಂದ ನಿಮ್ಗೆ ಹೇಳ್ತಾ ಇರೋದು. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ.
ನಮಸ್ಕಾರ.
I'd show you all around. If there's anything left in this town.